ಬೆಳಗಾವಿ ಜಿಲ್ಲೆ ಸುಕ್ಷೇತ್ರ ಮೇಖಳಿ ಗ್ರಾಮದ ಆದಿದೇವರಾದಂಥ ನನ್ನ ಬೀರದೇವರ ಮತ್ತು ಕ್ವಾಟ್ಯವ್ ತಾಯಿ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಹೇಳಿ, ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನ ಧನದಿಂದ ಈ ಗುರುನಾಮ ಸೇವೆಗೆ ಕೂಡಿದ ತಮ್ಮ ಆತ್ಮ ಹೃದಯದಲ್ಲಿ ವ್ಯಾಪಿಸಿದ ಪರಮಾತ್ಮನಿಗೆ ಕೋಟಿ ನಮಸ್ಕಾರಗಳನ್ನು ಹೇಳಿ ಮಹಾತ್ಮರೇ, ತಾವು ಪ್ರತಿ ವರ್ಷದ ಜಾತ್ರೆಯ ನಿಮಿತ್ತವಾಗಿ ಈ ವರ್ಷ ಆದರೂ ಒಳ್ಳೆಯ ಕಾರ್ಯಕ್ರಮ, ಹಗಲಿ ಕಾರ್ಯಕ್ರಮ ಇಟ್ಟುಕೊಂಡಿರಿ.
ಹೇಳಿ. ಹೌದು.
ಇದು ಒಂದು ಹಾಲು ಮತದ ಸೇವಾ, ಇದು ಒಂದು ಸತ್ಯ ಸಂಘದ ಸೇವಾ. ಅಂದ್ರೆ ಅಮೋಘ ಸಿದ್ದೇಶ್ವರ ಮತ್ತು ಮಾಳಿಂಗರಾಯ ಪಾವನ ಮಾಡದಂತ ಅನೇಕ ಅನೇಕ ಉದಾಹರಣೆಗಳನ್ನು ಈ ಜಗತ್ತದೊಳಗೆ ಸಾಕಾಗಟ್ಟ ಅದಾವ.
ಹೌದು.
ಅವರ ಮಾಡದಂತ ಕೀರ್ತಿ, ಅವರ ನುಡಿದಂತ ನುಡಿ, ನಾವು ನೀವು ಕಿವಿಯಿಂದ ಕೇಳಿ ಕಣ್ಣಿನಿಂದ ನೋಡಿ ನಮ್ಮ ಜನ್ಮ ಸ್ವಾರ್ಥಕ್ಕೆ ಮಾಡ್ಕೋಬೇಕಾಗ್ಯದ.
ಹೌದು. ಹೌದು.
ಅಂತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಈ ಭಗವಂತನ ಭಕ್ತಿ ರೂಪವಾಗಿ ತಾವೆಲ್ಲರೂ ಇಲ್ಲಿ ಕೂಡಿರಿ.
ಹೌದು.
ಇಲ್ಲಿ ಶರಣರು ಹೇಳ್ತಾರ.
ಏನಂತ್ರಿ?
ಶ್ರೀಕೃಷ್ಣ ಪರಮಾತ್ಮ ಅರ್ಜುನ್ಗೆ ಹೇಳ್ದ.
ಏನಂತ ಹೇಳ್ಯಾರಿ?
ಎಲ್ಲಾರು ನಾವು ಈ ಜಗತ್ತದೊಳಗೆ ಹುಟ್ಟಿ ಬಂದ ಬಳಿಕ ನಾವು ಎದಕ್ಕೆ ಮಹತ್ವ ಕೊಡಬೇಕು?
ಹಾ ಹಾ ಎದಕ್ಕೆ ಮಹತ್ವ ಕೊಡ್ಬೇಕತ್ತೀರಿ?
ಅವಾಗ ಕೃಷ್ಣ ಹೇಳ್ತಾನ ಅರ್ಜುನಗ.
ಏನಂತ್ರಿ?
ಸಮಯಕ್ಕೆ ಮಹತ್ವ ಕೊಡಬೇಕು.
ಸಮಯ.
ಸಮಯ ಅಂದ್ರೆ ಹೆಂಗ? ಇಂದು ಇದ್ದದ್ದು ಸಮಯ ನಾಳಿಗಿರುವುದಿಲ್ಲ.
ಇವತ್ತಿನ ಯಾಕ್ರಿ?
ಯಾಕ? ನಮಗ ಸಮಯಕ್ಕೆ ಯಾಕೆ ಕಿಮ್ಮತ್ತು ಕೊಡು ಅಂದ್ರು?
ಯಾಕ್ರಿ?
ಪ್ರತಿಯೊಂದಕ್ಕೆ ಸಮಯದ.
ಹೌದು.
ಪರಮಾತ್ಮನೇ ಸಮಯ ರೂಪದಲ್ಲಿ ಅದಾನ.
ಅದಾನ.
ಅವಾಗ ಅರ್ಜುನ ಹೇಳ್ದ, ನಾ ಕ್ಷೋಯ ಕಾಲಾಗಿದ್ದ.
ಹೌದು.
ಸಮಯದೊಳಗೆ ಹುಟ್ಟುತ್ತದ, ಸಮಯದೊಳಗೆ ಸಾಯ್ತದ ಮನುಷ್ಯ.
ಹೌದು ಹೌದು.
ಅದಕ್ಕೆ ನಾವು ನೀವು ಸಮಯಕ್ಕೆ ಮಹತ್ವ ಕೊಡಬೇಕು.
ಹೌದು.
ಈಗ ನಾವು ಯಾವ ಸಮಯಕ್ಕೆ ಮಹತ್ವ ಕೊಡ್ಬೇಕ್ರಿ ಅಂದ್ರೆ, ಈ ಮನುಷ್ಯ ಜನ್ಮ ಒಂದು ಸಮಯ ನಮಗೆ ಸಿಕ್ಕಾದ.
ಹೌದು.
ಚೌರ್ಯಾಂಶಿ ಅವನಿ ಒಳಗೆ ನಾಯಿ, ನರಿ, ಕಡ್ಡಿ, ಹುಲಿ, ಪಕ್ಷಿಗಳು ಆಗಿ ಬಂದಿರಿ.
ಹೌದು.
ಸೇವಟ್ಟಕ್ಕೆ ನಿಮಗೆ ಮನುಷ್ಯ ಜನ್ಮ ಕೊಟ್ಟಾನ ಪರಮಾತ್ಮ.
ಹೌದು.
ಈ ಸಮಯ ನಿಮಗೆ ಸಿಕ್ಕದ, ಇದು ವ್ಯರ್ಥ ಕಳಿಬೇಡ ಅಂತ ಹೇಳ್ತಾನವ.
ಹೌದು ಹೌದು ಹೌದು.
ಈ ಮನುಷ್ಯ ಜನ್ಮ ಸಿಗಬೇಕಾದ್ರೆ ಎಷ್ಟು ಜನ್ಮ ತಿರುಗಿರಿ ನೀವು? ಚೌರ್ಯಾಂಶಿ.
ಹಾ ಹಾ.
ಹೌದಿಲ್ರಿ?
ಹೌದು.
ನಾ 84 ಯವನಿಗಳಲ್ಲಿ ತಿರುಗಿ ಈಗ ಒಂದು ಬಾಕಲಕ್ಕೆ ಬಂದಿದ್ಯಪ್ಪ.
ಹಾ ಹಾ.
ಇದನ್ನು ಚಾನ್ಸ್ ತಪ್ಪಬೇಡ.
ಹೌದು ಹೌದು.
ತಪ್ಪಿಸ್ಕೋಬೇಡ. ಏನೇ ಪ್ರಯತ್ನ ಮಾಡಿ ಮೋಕ್ಷದ ದ್ವಾರಕ್ಕೆ ಹೋಗು.
ಹೌದು ಹೌದು ಹೌದು.
ಅಮೋಘ ಸಿದ್ಧ ಮತ್ತು ಮಾಳಿಂಗರಾಯ ಅವರು ಹೆಂಗ ಗುಡಿ ಕಟ್ಟಿಕೊಂಡು ಕೋಟಿ ಕೋಟಿ ಜನ ಅವರಿಗೆ ಜಾತ್ರೆಗೆ ಕೂಡ್ಬೇಕಾದ್ರೆ ಅವ್ರು ಹುಟ್ಟುದು ಜನ್ಮ ಸ್ವಾರ್ಥಕ್ಕೆ ಮಾಡ್ಕೊಂಡಾರ.
ಹೌದು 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 ಹೌದು.
ಹುಟ್ಟುವುದು ಜನ್ಮ ಸ್ವಾರ್ಥಕ್ಕೆ ಮಾಡ್ಕೊಂಡಾರ ಅವರು.
ಹೌದಾ?
ಹೌದಲ್ರಿ?
ಹೌದು.
ಮೂಲಿ ಮೂಲಿಗೆ ಮಾಳಿಂಗ್ರ ಇಟ್ಟು ಎಲ್ಲಿ ಹಚ್ಚಿಟ್ಟನ ಅದು ಪಾವಡ ಆಗ್ಯದ.
ಆಗ್ಯದ.
ಅಂಶದ ಮುತ್ಯ ಎಲ್ಲಿ ಪಾದಿಟ್ಟನ ಅದು ಭೂಮಿ ಸುಕ್ಷೇತ್ರ ಆಗ್ಯದ.
ಆಗ್ಯದ.
ಅವರು ಏನ್ ಮಾಡ್ಯಾರ, ಬಂದ ಬಳಕ ತಮ್ಮ ಜನ್ಮ ಸ್ವಾರ್ಥಕ್ಕೆ ಮಾಡ್ಕೊಂಡಾರ.
ಹೌದು ಹೌದು ಹೌದು.
ಅದರಂತೆ ನಾವು ಒಂದು ಜನ್ಮಕ್ಕೆ ಬಂದಿದ್ದೆವು.
ಹಾ. ಬಂದಿದೆವು.
ನಾವು ಅವರು ಸೇವಾ ಮಾಡಿ ನಮ್ಮ ಜನ್ಮ ಸ್ವಾರ್ಥಕ್ಕೆ ಮಾಡ್ಕೋಬೇಕಾಗ್ಯದ.
ಹೌದು ಹೌದು.
ಅದಕ್ಕ ಸಮಯ ಅನ್ನೋದು ತಾವು ಎಚ್ಚರದಲ್ಲಿರ್ಬೇಕು.
ಸಮಯ.
ಯಾಕಂದ್ರೆ ರಾಮಾವತಾರದಲ್ಲಿ ರಾಮಚಂದ್ರಗ ಪಟ್ಟು ಕಟ್ಟಬೇಕಾಯ್ತು.
ಹಾ. ಹೌದು ಹೌದು. ಅಯೋಧ್ಯದು.
ಅಯೋಧ್ಯದೊಳಗೆ ರಾಮಗ ಪಟ್ಟು ಕಟ್ಟಬೇಕಾದ್ರೆ ಋಷಿ ಮುನಿಗಳು ಬಹಳ ಮಂದಿ ಕೂಡಿರು.
ಹೌದು ಹೌದು ಹೌದು.
6 ತಿಂಗಳಗಟ್ಲೆ ಮುಹೂರ್ತ ತೆಗೆದಿಟ್ಟಿರು.
ಹೌದು ಹೌದು.
ದೊಡ್ಡ ದೊಡ್ಡ ಗ್ರಂಥಗಳು ಇಟ್ಟಿರು.
ಹೌದು.
ಹೊತ್ತು ಹೊಂಡುದಕ್ಕ ಪರಮಾತ್ಮನ ಪಟ್ಟ ಆಗಬೇಕಾಗ್ಯದ.
ಹೌದು ಹೌದು.
ನಾಳಿಗ ಆಗಬೇಕಾಗ್ಯದ ಅನ್ನೋದು 14 ವರ್ಷ ಹೋಯ್ತತ್ರಿ.
ಹಾ ಹಾ.
ಎಟ್ರಿ?
14 ವರ್ಷ.
ನಾಳಿಗ ಮಾಡ್ತೀನಂದುದು ಮಾತ 14 ವರ್ಷ ಹೋಗ್ಯದ.
ಹೌದು.
ಯಾರಿಗೆ? ಪರಮಾತ್ಮಗ್ರಿ.
ಹೌದು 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 ಹೌದು.
ನಾವು ಮನುಷ್ಯರಿದ್ದೆವು, ನರಮಾನವರಿದ್ದೆವು. ನಾವತ್ತೇವು 6 ತಿಂಗಳು ಬಿಟ್ಟು ಮನಿ ಕಟ್ಟುನು, 3 ತಿಂಗಳಕ್ಕೆ ಮದುವೆ ಮಾಡೋನು, ಯಾಕ್ರಿ ಗಾಡಿ ತೋಳುನು.
ಹೌದು.
ನೀವು 6-6 ತಿಂಗಳು ಸುದ್ದಿ ಹೇಳತ್ತೀರಿ. ಇಲ್ಲಿ ಬರೇ ನಾಳೆ ಅನ್ನೋದು 14 ವರ್ಷ ಹೋಗ್ಯದ. ಪರಮಾತ್ಮಗ ತಪ್ಪ್ಯದ, ನಮಗೆ ಯಾಕೆ ತಪ್ಪಬಾರ್ದು?
ಹೌದು ಹೌದು. ಸೃಷ್ಟಿ ಆಳುವಂತ ಮಾಲಕದಾನ.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ, ನಾಳೆ ಅನ್ನೋದು ಮಾತು ಹುಸಿ ಅದ, ನಾಳೆ ಅನ್ನೋದು ಮಾತು ತಪ್ಪದ.
ಹಾ. ಖುಷಿ ಅದ. ಹೌದು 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 ಹೌದು.
ಅದಕ್ಕೆ ಮಹಾತ್ಮರು ಹೇಳಿದ್ರು, ತುರ್ತ ದಾನವೇ ಮಾ ಪುಣ್ಯ.
ಹೌದು.
ಇಂದ ಏನಿಲ್ಲಿ ಕೂಡಿರಿ ತಾಯಿ ಪೌಳಿ ಒಳಗ, ಹಿಂದೆ ಏನು ಕೂಡಿದೆವು, ನಮ್ಮ ದರ್ಶನ ನಿಮಗ, ನಿಮ್ಮ ದರ್ಶನ ನಮಗ. ಇಂಥ ಭಾಗ್ಯ ಮತ್ತೊಮ್ಮೆ ಸಿಗುದಿಲ್ಲ.
ಹೌದು.
ನಾಳೆಗೆ ಮತ್ತೆ ಮತ್ತೆ ಬ್ಯಾರೆ ಸಿಗಬಹುದು, ಇಂದಿದ್ದುದು ಯೋಗ ನಾಳೆಗಿರುವುದಿಲ್ಲ.
ಹಾ ಹಾ. ಇರುದಿಲ್ಲ.
ಕ್ಷಣಿಕ್ ಕ್ಷಣಿಕ್ ಮಾತ್ರ ಎಲ್ಲ ಬದಲಾಕೋತ ಹೋಗ್ತದೆ.
ಹೌದು.
ಅದರಂತೆ ಇಂದಿನ ದಿವಸ ಬಹಳ ಒಳ್ಳೆಯ ಅನುಭವದ ಎರಡು ಕಲಾ ಸಂಘ ಬರಮಾಡಿಕೊಂಡು ಈ ಎರಡು ವಿಷಯಗಳನ್ನಿಟ್ಟು ಇಲ್ಲಿ 5 ಗಂಟೆವರೆಗೆ ಅಧ್ಯಾತ್ಮವಾಗಿ ಮತ್ತು ಹಾಲಮತದ ಸಿದ್ಧಟಿಗೆ ರೂಪದಲ್ಲಿ ನಾವು ಅನೇಕ ಅನೇಕ ಈ ಕುತ್ತಂತ ಜನರಿಗೆ ಎಲ್ಲಿ ಏನಾಗ್ಯದ್ರಿ, ಎಲ್ಲಿ ಸಂಶಯದ, ಆ ಸಂಶಯದ ರೋಗ ತೆಗಿದ.
ಹೌದು. ಹೌದು ಹೌದು ಹೌದು.
ಅದಕ್ಕೆ ಇಲ್ಲಿ ಮಹಾತ್ಮರು ಹೇಳ್ತಾರ, ಗುರುವಿನಲ್ಲಿ ನಾವು ನಂಬು.
ಹೌದು.
ಅಮೋಘಸಿದ್ಧ ಯಾರಿಗೆ ನಂಬದ? ಗುರುವಿಗೆ ನಂಬದ.
ಹೌದು ಹೌದು.
ಮಾಳಿಂಗ್ರ ಯಾರಿಗೆ ನಂಬದ? ಗುರುವಿಗೆ ನಂಬದ.
ಹೌದು.
ಹಂಗ ನಾವು ಎದಕ್ಕೆ ನಂಬಬೇಕ್ರಿ ಅಂದ್ರೆ ಗುರುವಿನಲ್ಲಿ ಬಹಳ ದೊಡ್ಡ ಶಕ್ತಿ ಅದ.
ಹೌದು.
ಗುರುನಾಥನಲ್ಲಿ ನಂಬಬೇಕು. ಗುರು ಹೆಂಗದನ? ಜಾತ್ಯತೀತದನ.
ಹೌದು ಹೌದು.
ಗುರುವಿಗೆ ಕುಲ ಭೇದ, ಅವನಿಗೆ ಸಮಾಜ ಇಲ್ಲ. ಗುರುವಿಗೆ ಯಾವ ಜಾತಿಗಳಿಲ್ಲ.
ಇಲ್ಲ.
ಹೆಂಗ ಡಾಕ್ಟರ್ಗೆ ಯಾವ ಜಾತಿ ಕೇಳಿರೇ ನೀವು?
ಹೇ ಹೇ ಇಲ್ಲ.
ಈಗ ಇಲ್ಲಿ ಒಂದು 1000 ಜನ ಕೂಡಿರಿ.
ಹೌದು.
ನೀವು ಈಗ ಚಿಕ್ಕೋಡಿಗೆ, ಬೆಳಗಾವ್ಕ, ಬಿಜಾಪುರಕ್ಕ ನಾವು ನಮಗೊಂದು ಅಪರ್ಷನ್ ಅದ, ಒಂದು ರೋಗ ಅದ.
ಹೌದು.
ನಾವು ಅಪರ್ಷನ್ ಮಾಡ್ಕೋಬೇಕಾದ್ರೆ ಆ ಡಾಕ್ಟರ್ ಜಾತಿ ಕೇಳಿ ನೀವು?
ಹೇ ಹೇ.
ಅವ ಯಾವ ಸಮಾಜದವನಪ್ಪ, ಅವ ನಮ್ಮ ಸಮಾಜದವ ಇದ್ರೆ ನಾ ಅಲ್ಲಿ ನಾನು ಆಪರೇಷನ್ ಮಾಡ್ಕೋತೀನಿ ಹಿಂಗ ಅಂದಿರಿ?
ಇಲ್ಲ ಇಲ್ಲ.
ಕೇಳಿಲ್ಲ.
ಇಲ್ಲ.
ಏನು ನಿಮ್ಮಲ್ಲಿ ಅದ, ನಂದು ರೋಗ ಯಾವ ಸಮಾಜದವ ಇರ್ಲಕ್ಕ ನನಗೆ ಆಪರೇಷನ್ ಕರೆಕ್ಟ್ ಆಗ್ಬೇಕು, ನನ್ನ ರೋಗ ತೆಗಿಬೇಕು ಅಂತ ಡಾಕ್ಟರ್ ಮಾತ್ರ ನಾವು ಹುಡುಕಿದೆವು.
ಹೌದು ಹೌದು.
ಅವನ ಸಮಾಜ ಯಾವ ಸಮಾಜದವಂತ ನಾವು ಕೇಳಿಲ್ಲ.
ಇಲ್ಲ ಇಲ್ಲ.
ನಮಗ ರೋಗ ಯಾವಾಗ ಕಡ್ಯಾಕ ತೆಗಿತಾನೋ ಇದು ಒಂದೇ ನೋಡಿದೆವು.
ಹೌದು.
ಅಂದ ಬಳಕ ಆ ಡಾಕ್ಟರ್ನಂತಿಲಿ ಯಾವ ಜಾತಿ ಕೇಳಲಾರ್ದೆ ಹೆಂಗ ದವಾಖಾನಿಗೆ ಹೋಗಿ ನೀವು ಆಪರೇಷನ್ ಮಾಡ್ಕೊಂಡು ಔಷಧ ತಗೊಂಡ್ರಿ.
ಹೌದು.
ಗುರುವಿನಲ್ಲಿ ಯಾವ ಜಾತಿ ಕೇಳಬಾರ್ದು. ನಮ್ಮಲ್ಲಿ ಇರ್ತಕ್ಕಂಥ ಈ ಪಂಚಮಹಾಭೂತದಲ್ಲಿ ಇರ್ತಕ್ಕಂಥ ಅಜ್ಞಾನದ ರೋಗದ, ಅಜ್ಞಾನದ ರೋಗ ತೆಗೆಯವ ಗುರು ಇದ್ರೆ ಅವ ಯಾವ ಸಮಾಜದವ ಯಾಕಿರಲ್ಲ, ಅವನಿಗೆ ಶರಣಾಗು.
ಹೌದು. ಹೌದು. ಹೌದು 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 ಹೌದು.
ನಿನ್ನ ಹೆಂಗ ಡಾಕ್ಟರ್ ಆಪರೇಷನ್ ಮಾಡಿ ನಿನ್ನ ರೋಗ ತೆಗಿತಾನ, ಈ ಸಂಸಾರದಲ್ಲಿದ್ದಂಥ ಭವರೋಗ ತೆಗಿಬೇಕಾದ್ರೆ ಯಾವ ಸಮಾಜದ ಗುರು ಬೇಕಾಗಿಲ್ಲ.
ಇಲ್ಲ ಇಲ್ಲ.
ಯಾವನಲ್ಲಿ ತತ್ವದ ಜ್ಞಾನದ, ಯಾವನಲ್ಲಿ ಬ್ರಹ್ಮಜ್ಞಾನದ, ಆ ಗುರುವಿಗೆ ಶರಣಾಗತ್ತ ಹೇಳಿ ಮಹಾತ್ಮರು ಹೇಳ್ಯಾರ.
ಹೌದು. ಹೌದು.
ಅದಕ್ಕೆ ಅಂತ ಗುರು ಸೇವಾ ಅಮೋಘ ಸಿದ್ಧ ಮಾಳಿಂಗರಾಯ ಮಾಡಿ ಮೂಲಿ ಮೂಲಿಗೆ ಸಿದ್ಧಟ್ಟಿಗೆ ಬೆಳೆದದ. ಇರ್ಲಿ, ಬಹಳ ಮಾತಾಡೋದಿಲ್ಲ.
ಹಾ, ಇನ್ನೊಂದು 2-3 ತಾಸು ಮಾತಾಡ್ರಿ.
ಈಶಾ ಇಲ್ಲಿ ಹಿರಿಯರು ವಿಷಯ ಇಟ್ಟಾರ ಕಮಿಟಿ ಅವರು.
ಹಾ ಹಾ.
ಒಂದು ನಾಮ, ಒಂದು ನೇಮ, ಇದರ ಮ್ಯಾಗೆ ಮಾತಾಡ್ಬೇಕಂತ ಹೇಳ್ಯಾರ.
ಹೌದು.
ಇದೇ ನಡೀಲಿ ಅಲ್ರಿ, ನಾಮ ಇನ್ನೊಂದು ನೇಮ.
ನೇಮ.
ನೀವು ಅವ್ರಮ್ ಹಿಡಿದು ಇವ್ರಮ್ ಹಿಡಿದು ಬ್ಯಾಡ್ರಿ ಮಹಾರಾಜ್ರ, ಈಗ ಒಂದು ಹಿಡಿದು ಮಾತಾಡಬೇಕು ಅಂತ ಹೇಳಿ ಅವ್ರು ಒತ್ತಡದ.
ಹೌದು. ಹೌದು ಹೌದು.
ನಮಗ ಇಂದಿನ ದಿವಸ ನಾಮವೇ ಶ್ರೇಷ್ಠ ಅಂತ ನಮ್ಮ ವಾದದ.
ಏನದ? ನಾಮ.
ಏನು? ಪರಮಾತ್ಮನ ನಾಮ.
ಹೌದು ಹೌದು ಹೌದು.
ಒಂದೇ ಒಂದು ಚುಟುಕಿ ಹೇಳಿಕೆಸಿಂದ ಮುಂದೆ ಹಾಡ ಹಾಡುವುದದ.
ಹೌದು.
ನಾಮ ಹೆಂಗ ಶ್ರೇಷ್ಠದ,
ಹ್ಯಾಗದ?
ನಾಮದಲ್ಲಿ ಹೆಂಗದ, ಪರಮಾತ್ಮ ನಾಮದಲ್ಲಿ ಯಾವ ರೀತಿಯಿಂದ ತಲ್ಲಿನಾಗ್ಯಾನ.
ಹ್ಯಾಗ್ರಿ ಅದು?
ಏನು? ಶ್ರೀಕೃಷ್ಣ ಪರಮಾತ್ಮ
ಹೌದು.
ಯಾರು ಹಗಲ ರಾತ್ರಿ ಯಾರು ಸೂರದಾಸ್ ನಾಮಸ್ಮರಣೆ ಮಾಡ್ತಿದ್ದ.
ಹೌದು ಹೌದು ಹೌದು. ಕೃಷ್ಣಂದು
ಕುರುಡ, ಹುಟ್ಟು ಕುರುಡ.
ಹೌದು.
ಕೃಷ್ಣ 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 ಶ್ರೀಹರಿ ಕೃಷ್ಣ ಕೃಷ್ಣ ಅಂತ ಹೇಳಿ ಅವನ ಭಜನ ಮಾಡ್ತಿದ್ದ.
ಹೌದು ಹೌದು.
ಅವ ಕುಡ್ಡ, ಪರಮಾತ್ಮ ನೋಡಿಲ್ಲ, ಖರೆ ಅವನು ಭಜನ ಮಾಡ್ತಾನ.
ಕುಡ್ಡ. ಹಾ ಹಾ. ಇಲ್ಲ. ಹೌದು.
ಯಾವ ನೇಮಗಳೇ ಸುಮ್ಮ ತಿರುಗುತ್ತಿದ್ದ ಅಡವಿ ಒಳಗೆ.
ನೇಮಗಳಿಲ್ಲ. ಹೌದು.
ಅವಾಗ ಏನ್ ಮಾಡ್ತಾನವ?
ಕುರುಡ ಕೃಷ್ಣ ಕೃಷ್ಣ ಅನ್ಕೋತ ತಿರುಗಾಡಿ ಒಳಗೆ ದೊಡ್ಡ ಹಾಳ ಬಾಯಿ ಹತ್ತತ್ರಿ.
ಹೌದು.
ಕಣ್ಣು ಮುಚ್ಚಿ ತಿರುಗುತ್ತಿದ್ದ, ದೊಡ್ಡ ಹಾಳ ಬಾಯಿ ಒಳಗೆ ಬೀಳಾವಿದ್ದ. ಪರಮಾತ್ಮ ಬಂದು ಕೈ ಹಿಡದ.
ಹೌದು ಹೌದು, ಭಕ್ತರಾದಿನ ಪರಮಾತ್ಮ.
ಕುರುಡಿದ್ದ, ನನ್ನ ನಾಮಸ್ಮರಣೆ ಮಾಡ್ತಂತೇಳಿ ಕೈ ಹಿಡ್ದ. ಅವಾಗ ಕೇಳ್ದವ ಕುರುಡ ಸೂರದಾಸ್, ನೀ ಯಾರು ಕೈ ಹಿಡ್ದವ? ಏನು ಕೃಷ್ಣ ಕೃಷ್ಣ ಅಂದಿದಿ, ನೀ ನನ್ನ ಭಕ್ತಿದ್ದಿ ಬಾಯಾಗ ಬೀಳುತ್ತೆ ಅಂತೇಳಿ 100 ಫೂಟ್ ಬಾಯದ ಅದ್ರಾಗ ಬಿದ್ದಿ ಅಂತೇಳಿ ಕೈ ಹಿಡಿದಿದ.
ಹೌದು. ಹೌದು ಹೌದು ಹೌದು.
ನೀ ಪರಮಾತ್ಮ ಇದ್ದದ್ದು ನನಗೇನು ಗೊತ್ತು, ನನ್ನ ಕಣ್ಣಿಲ್ಲ ಅಂದವ.
ಹಾ, ಮೊದಲೇ ಕೂಟಿದ್ದಾನ.
ನೀ ಪರಮಾತ್ಮ ಏನು, ನೀ ಇದ್ದೇನೆ ಕಳ್ಳಿದ್ಯೋ ಏನು ಪರಮಾತ್ಮ ನನಗೆ ಹೆಂಗೆ ಗೊತ್ತಾಗು?
ಆಗಿಲ್ಲ.
ಅವಾಗ ಅಂದತ್ತ ನನಗೆ ನೋಡ್ತೇನೆ ಅಂತೇಳಿ ಅವನು ಮಾರಿ ಮ್ಯಾಲ ಕೈ ಆಳ್ದ.
ಕೃಷ್ಣ ಹೌದು.
ಕೈ ಆಳ್ದಾಗ ಕಣ್ಣು ಬಂದು. ಕಣ್ಣು ಬಂದು ನಾ ಇನ್ನು ಹೋಗ್ತೀನಿ ಅಂದವ.
ಹಾ ಹಾ, ಪರಮಾತ್ಮ.
ನಾ ಈಗ ಹೋಗ್ತೀನಿ ಅಂದವ.
ಹಾ ಹಾ.
ಹೋಗ್ತೀನಿ ಅಂದೆ ಅಂದ್ರೆ ಕಣ್ಣು ತೆಗ್ದೆ ಹೋಗಂದವ.
ಹೌದು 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 ಹೌದು.
ಸೂರದಾಸ್ ಅಂದ, ಕಣ್ಣು ಕೊಟ್ಟಿದ ತೆಗಿಯಾಕತ್ತಿ,
ಹಾ. ಒಳ್ಳೇದಾಗ್ಯದ, ಎಲ್ಲ ನೋಡ್ಕೋತ ಅಡ್ಡಾಡು.
ನಿನ್ನ ಕಣ್ಣು ಹೋಗ್ಯಾವ, ಮೈ ಮಾರಿ ಮ್ಯಾಗ ಕೈ ಎಳ್ದಿದ ಕಣ್ಣು ಬಂದವ, ಮತ್ತೆ ತೆಗಿಯಾಕತ್ತಿ, ನಾ ಹೋತೀಗ, ನಾ ಮತ್ತೆ ಭಕ್ತರು ನಿಂತಾರ.
ಹೌದು. ಹಾ ಹಾ.
ಅವ ಅಂದತ್ತ, ಕಣ್ಣು ಇಲ್ಲದಾಗ ನೀ ಬಂದಿದಿ, ಕಣ್ಣು ಇಲ್ಲ ಗಿಡ ಗಂಟಿ ಹತ್ತದು ಅಂದ್ರೆ ನೀ ಪಟ್ನೆ ಬಂದು ಕೈ ಹಿಡಿತಿ.
ಹೌದು ಹೌದು. ಹಾ ಹಾ.
ಇನ್ನು ಕಣ್ಣು ಕೊಟ್ಟಿ ಅಂದ್ರೆ ಎಲ್ಲಾದ್ರ ಮ್ಯಾಗ ದೃಷ್ಟಿ ಹೋಗ್ತದ, ಹೊಳ್ಳಿ ನೀ ಬರುವುದಿಲ್ಲ.
ನನ್ನ ಭೇಟಿಗೆ ನೀ ಬರುದಿಲ್ಲ.
ಮ್ಯಾಗಿಂದ ಮ್ಯಾಗ ನೀ ಹೊಳ್ಳಿ ಬರ್ಬೇಕಾದ್ರೆ ಕಣ್ಣು ತೆಗೆದು ಹಾದೆ ಅಂದ್ರೆ ನೀ ಬರ್ತಿ.
ಹೌದು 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 ಹೌದು.
ನೋಡಿ ಹೆಂಗೆ ಹೇಳ್ತಾನೆ. ಯಾಕಂದ್ರೆ ಕಣ್ಣು ಕೊಟ್ಟಿ ಎಲ್ಲಾ ಕುರು ಮ್ಯಾಗ ದೃಷ್ಟಿ ಹೋಗ್ತದ ಅಂತ ಹೇಳಿ ಅವಾಗ ಏನ್ ಹೇಳ್ತಾನ, ನಾನು ನಿನ್ನ ಆಧೀನದಲ್ಲಿ ಇರ್ತೀನಿ ಅಂತ ಹೇಳಿ ಕೇಸಿಂದ ಹಗಲ ರಾತ್ರಿ ಒಬ್ಬ ಸೂರದಾಸನ ಭಕ್ತಿಗಾಗಿ ಯಾವ ನಾಮ ಸ್ಮರಣೆ ಮಾಡ್ತಾನೆ ಅವರ ಕೈ ಹಿಡಿತಾನ ಪರಮಾತ್ಮ ಅಂತ ಹೇಳಿ ನಮ್ಮ ವಾದದ.
ಹೌದು ಹೌದು. ಹೌದು ಹೌದು ಹೌದು.
ಅದಕ್ಕೆ ಯಾವ ನನ್ನ ಯೋಗಿನಾದ ಸಿದ್ಧ ಹಗಲ ರಾತ್ರಿ ಕೈಲಾಸದಲ್ಲಿ ಗುರು ಸೇವೆಯನ್ನು ಮಾಡ್ದ.
ಮಾಡಿ
ಮಾಡಿ ಯಾವ ರೀತಿಯಿಂದ ಆ ಪರಮಾತ್ಮನ ಪಾದ ಪೂಜೆ ಮಾಡ್ತಿದ್ದ.
ಹಾ ಹಾ.
ಅನಂತ ಒಂದು ನಾಲ್ಕು ನುಡಿ ಹೇಳುವುದದ, ಒಂದು ನಾಮ ಇನ್ನೊಂದು ನೇಮ.
ನೇಮ.
ನಮ್ಮ ಪಾಲಿಗೆ ನಾಮವೇ ಶ್ರೇಷ್ಠದತ್ತ ನಮ್ಮ ವಾದದ.
ಹೌದು.
ಅದಕ್ಕೆ ಆ ಗುರು ಅಮೋಘ ಸಿದ್ಧ ಯಾವ ರೀತಿಯಿಂದ ಪಾದ ಪೂಜೆ ಮಾಡ್ತಾನ ಕೇಳಿ.
ಹೇಗೆ ಮಾಡ್ತಾನ ಹೇಳ್ರಿ ಹೇಳಿ.